The star herself, Pranitha Subhash, on stage, please. Hi Pranitha.
Hi, ಎಲ್ರಿಗೂ ನಮಸ್ಕಾರ. ಒನ್ ಸ್ಮಾಲ್ ಥಿಂಗ್ ನಾನು ಕ್ಲಾರಿಫೈ ಮಾಡಬೇಕಾಗಿತ್ತು. ವಿಕಾಸ್, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ.
ಇನ್ನೊಂದು ರೀಲ್ ಮಾಡ್ತಾ ಇದ್ದೀರಾ? ಇನ್ನೊಂದು ರೀಲ್ ಮಾಡ್ತಾ ಇದ್ದೀರಾ?
ಇಲ್ಲ, ನೋ ಮೀನ್ಸ್ ನೋ ಅಂತ ಕೇಳಿದಿರಲ್ಲ.
ಹೌದು.
No reply means no, anything means no. ಎಷ್ಟು ಸಲ ರೀಲ್ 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 ಅಂತ ಮೆಸೇಜ್ ಮಾಡಿದ್ದಾರೆ ಇವರು ಅಂದ್ರೆ, ಇವಾಗ ಎಲ್ಲರ ಮುಂದೆ ಹೇಳ್ತಾ ಇದೀನಿ, ನೀವು ರೀಲ್ ಹಂಗೆ ಕ್ಯಾಂಡಿಡ್ಸ್ ಆಗಿ ತಗೊಳ್ಳಿ, ಅದನ್ನೇ ರೀಲ್ ಮಾಡಿ ಹಾಕಿ.
ಮೋಯ್.
ಆಕ್ಚುಲಿ ನಮ್ದು
ಮೋಯ್ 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 ಮೋಯ್.
ಮೆಸೇಜ್ ಅಲ್ಲಿ ಮಾತ್ರ ಡಿಸಪಾಯಿಂಟ್ಮೆಂಟ್ ನೋಡಿದ್ದೆ, ಇದು ಆನ್ ಸ್ಟೇಜ್ ಕರೆದು ಡಿಸಪಾಯಿಂಟ್ಮೆಂಟ್ ಕೊಟ್ಟಂಗೆ ಆಗೋಯ್ತು ನನಗೆ ಇದು. ಬಟ್ ಕರೆದಿದ್ದು ಒಂದ್ ರೀತಿ ಒಳ್ಳೇದಾಯ್ತು. ಜನಗಳ ಮುಂದೆನೆ ಇವತ್ತು ನಾವು ಇವರಿಗೆ ಎಸ್ ಅನ್ನಿಸ್ಲೇಬೇಕು. ಇದುವರೆಗೂ ನಾನು ರಿಷಿ ಸರ್ ಇಬ್ಬರೇ ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ, ಮಾಡ್ತಾನೆ ಇದೀವಿ. ಜನ ನಮಗೆ ಕೇಳಕ್ ಕನ್ಫ್ಯೂಸ್ ಆಗಿದ್ದಾರೆ ಮೇಡಮ್, ಅಂದ್ರೆ ನೀವು ಫಿಲಮ್ ಅಲ್ಲಿ ಇಬ್ಬರೇ ಇದ್ದೀರಾ ನೀವು ಅಥವಾ ಬೇರೆಯವರು ಇದ್ದಾರಾ ಅಂತ ಅಂದ್ಬಿಟ್ಟು. ನಾನು ಇಲ್ಲ, ಪ್ರಣೀತಾ ಮ್ಯಾಮ್ ಜೊತೆಗೆ ನಾನು ರೀಲ್ ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಅಟ್ಲೀಸ್ಟ್ ನನ್ನ ಪರವಾಗಿ ನೀವೆಲ್ರೂ ಹೇಳಲೇಬೇಕು, ಪ್ರಣೀತಾ ಮ್ಯಾಮ್ ಜೊತೆ ಒಂದು ರೀಲ್ ಮಾಡ್ಬೋದಲ್ವಾ? ನೋಡಿ, ಜನಗಳೇ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ನೀವು ಒಪ್ಕೊಳ್ಳೇಬೇಕು. I will not take no. Yes means yes. If you no means yes, silence means also yes. <laughs> ನೀವು ನಮ್ಮ ಜೊತೆ ರೀಲ್ ಮಾಡ್ಲೇಬೇಕು.
ಹತ್ರವರೆಗೂ ಅವ್ರು ಫುಲ್ ಪಾಸಿಟಿವ್ ಸೈನ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಎಲ್ಲಾನು ಎಸ್ಸೆ ಅವರಿಗೆ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. <laughs> ಓಕೆ ಪ್ರಣೀತಾ, ನಾವು about the film, I'm sure ಸೀತೆಯ, ನನ್ನ ಪ್ರಕಾರ, ನನ್ನ ಇಂಟರ್ಪ್ರಿಟೇಷನ್ ಆಫ್ ಸೀತೆಯ ಕಾಣಿಸ್ತಿದ್ದಾರೆ ಸಿನಿಮಾದಲ್ಲಿ, but we don't know, cinema ನಾವಿನ್ನ ನೋಡಿಲ್ಲ. ಹೇಳಿ.
ಸೊ Ramana Avathara ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು. ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ, ಅದರದ್ದು ಒಂದು ಮಾಡರ್ನ್ ಟೇಕ್. ಸೊ ಇದರಲ್ಲಿ ನೀವು ಟ್ರೈಲರ್ ನೋಡ್ದಂಗೆ small small nuances which will remind you of Ramayana. So ನಂಗಂತೂ ಈ ಪ್ರಾಜೆಕ್ಟ್ ಅಲ್ಲಿರೋದು ತುಂಬಾನೇ ಸಂತೋಷ ಆಯಿತು. ಇಂಥ ಒಂದು ರಾಮಾಯಣದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹ್ಞೂ ಅಂದೆ. ಆ್ಯಂಡ್ ಅಫ್ಕೋರ್ಸ್ ರಿಷಿ ಅವ್ರದ್ದು ಆಪರೇಷನ್ ಅಲಮೇಲಮ್ಮ, ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ. So it's really excited to be a part of the project, and team ಕೂಡ ತುಂಬ ಚಿಲ್ಡ್ ಔಟ್ ಟೀಮ್. ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್, ಇವತ್ತಿನ ಜನ್ರೇಷನ್ ಹೇಗೆ ಮಾತಾಡ್ತಾರೆ, ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗೆ ಮಾತಾಡ್ತಾರೆ, ಆ ಥರ ಒಂದು ಕ್ರೂ. ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಲೈಕ್ ನಿಜವಾಗ್ಲೂ ಅಂದರೆ ಅದು ಡೈಲಾಗಿಗೆ ಹೇಳ್ತಾ ಇಲ್ಲ, ಒಂದು very smooth and very jolly ride ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿದ್ದೀವಿ.
ಅಬ್ಸಲ್ಯೂಟ್ಲಿ. ಸೊ ಸಿನಿಮಾದಲ್ಲಿ ಯಾವ ಅಂಶ ನಿಮಗೆ ಬಹಳ ಇಷ್ಟಪಟ್ಟಿದ್ದು, ಓ ವಾವ್ ಅಂತ ಅನ್ಸಿತ್ತು, ಆ ಥರದ ಮೊಮೆಂಟ್ಸ್ ಇದೆಯಾ?
I think first of all comedy ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬ ಕಷ್ಟ. ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ. ನನ್ನ ಪಾತ್ರನ ನಾನು ಒಂದು ಸಿಂಗಲ್ ಲೈನ್ ಏನೋ ಸ್ಟ್ರೇಟ್ ಫಾರ್ವರ್ಡ್ ಇದಾಗೆ ಮಾಡಿರೋದು. But I hope it really lands, all the jokes.
Absolutely. So Otherwise ಜನ ಥಿಯೇಟರ್ ಬರುವಂಥವ್ರು, ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು. ಬಟ್ ಅದರ್ವೈಸ್ ಅದು ಬಿಟ್ಟು ಏನ್ ಮೂರು things that they can look forward for when they come to the theatre?
From my side, I think it's very special because ತುಂಬ ವರ್ಷಗಳಾದ್ಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಮಗೆ ಬಂದು ಥಿಯೇಟರಿಗೆ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
Absolutely. And personal ಲೈಫಲ್ಲಿ there's been a huge change.
Yes, this film ಎಲ್ಲರಿಗೂ ಪರ್ಸನಲ್ ಆಗಿ ಕೂಡ ತುಂಬಾ ಲಕ್ಕಿ. ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದ್ವೆ ಆದ್ರು, ರಿಷಿ ಅವ್ರ ಮದ್ವೆ ಆದ್ರು, ಆಮೇಲೆ ನಾನು ಮದ್ವೆ ಆದೆ, ಆಮೇಲೆ ಮಗು ಕೂಡ ಆಯ್ತು.
ಮದ್ವೆಗೆ ಮಗು ಕೂಡ ಮಾಡ್ಕೊಂಡು.
ಸೊ ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ, ಸಾರಿ ನಾನು ಇದ್ರಲ್ಲಿದ್ದೀನಿ, sorry I'm out of country, ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ.
Yeah,
ಇನ್ನೊಂದ್ಸಲಿ ಫೋನ್ ಮಾಡಿ, ಸಾರಿ ನಂಗೆ ಮಗು ಆಗ್ತದೆ, ಇವಾಗ ಬರೋಕ್ಕಾಗಲ್ಲ. ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವುದೋ ಪರ್ಸನಲ್ ಇದ್ರಲ್ಲಿ ನಾನು ಬ್ಯುಸಿ ಆಗಿರ್ತಾ ಇದ್ದೆ. So yeah.
So ನಮ್ದು ಪ್ರಾಜೆಕ್ಟ್ ಒಪ್ಕೊಂಡವರೆಲ್ಲ ಫುಲ್ ಬಿಸಿ ಆಗ್ಬಿಟ್ಟಿದ್ದಾರೆ. So in full life long busy.
Oh yeah, Shubhra also.
Shubhra is also busy, everyone busy.
Shubhra got married as well.
also got married, yeah.
Yeah, I think ನೀವು ಈ ಪ್ರಾಜೆಕ್ಟ್ಗೆ ಏನು ಅಸ್ಟ್ರಾಲಜಿ ತಗೊಂಡ್ಬಂದ್ರು ನಂಗೂ ಗೊತ್ತಿಲ್ಲ, ಬಟ್ ಎಲ್ಲರನ್ನೂ ಸೆಟಲ್ ಮಾಡಿಸ್ಬಿಟ್ಟಿದ್ದೀರಾ.
So after this ಒಂದು ಸೈಡ್ ಬಿಸ್ನೆಸ್ ಆಗಿ ನೀವು ಒಂದು ಮ್ಯಾಟ್ರಿಮೋನಿಯಲ್ ಸೈಟ್ ಓಪನ್ ಮಾಡ್ಬೋದು ವಿಕಾಸ್.
ಮಾಡ್ಬೋದು, ಮಾಡ್ಬೋದು.
ತುಂಬಾ ಪಾಸಿಟಿವಿಟಿ ಇದೆ ನಿಮ್ಮಲ್ಲಿ.
ನನ್ನ ಹತ್ರ ಬಂದು ಡೇಟ್ ತಗೊಂಡೋಗಿ ಅಂತ.
ಅಷ್ಟೇ, ನಿಮ್ಮ ಹತ್ರ ಬಂದು ಒಂದು ಫಿಲ್ಮ್ ಸೈನ್ ಮಾಡಿ. ಯಾರು ಮದ್ವೆ ಆಗದೆ ಕಷ್ಟಪಡ್ತಿದ್ದಾರೆ, ಆಕ್ಟರ್ಸ್, ಆರ್ಟಿಸ್ಟ್ಸು.
ಪ್ರಾಜೆಕ್ಟ್ ಜೊತೆಗೆ ಮದುವೆಗೆ ಉಚಿತ.
ಸೊ ಎಸ್, ಇದೇನಾದ್ರು ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಇಷ್ಟಪಡ್ತೀರಾ?
ಅಷ್ಟೇ, ಇಷ್ಟೊಂದು ಹೈ ಪಾಯಿಂಟ್ಸ್ ಹೇಳಿದ್ನಲ್ಲ.
ಸೊ ಬೇಸಿಕ್ಲಿ ಎಲ್ಲರಿಗೂ ತುಂಬಾ ಲಕ್ಕಿ ಆಗಿದೆ. ನೀವು ಏನಾದ್ರು ಮದ್ವೆ ಆಗೋದಕ್ಕೆ ಸರ್ಕಸ್ ಮಾಡ್ತಿದ್ದೀರಾ ಲೈಫ್ ನಲ್ಲಿ ಅಂತ ಅನ್ನೋದಾದ್ರೆ, you know what to do. Ramana Avathara cinema ನೋಡಿ.
Yes,
Thank you so much, Pranitha. All the very best. Thank you.
thank you so much.